ಒಂದು ಸಮಾವೇಶ ಮಾಡಬೇಕಾದ್ರೆ ಜನ ಖುಷಿಯಿಂದ ಇರಬೇಕು, ಸಂತೋಷದಿಂದ ಇರಬೇಕು. ಅಂತ ಸಂದರ್ಭದಲ್ಲಿ ಸಮಾವೇಶ ಮಾಡೋದು ನೋಡಿದ್ವಿ. ಇಲ್ಲಿ ಸಾವಿನ ಮೇಲೆ ಹನ್ನೊಂದು ಜನ ಸಾವು, ಇನ್ನು ಆ ಸೂತಕದ ಕಳೆ ಹಂಗೆ ಇದೆ. ಬಾಣಂತಿಯರ ಸಾವಿನ ಸೂತಕದ ಕಳೆ ಹಂಗೆ ಇದೆ, ಆರ್ ಸಿ ಬಿದು ಹಂಗೆ ಇದೆ, ರೈತರ ಆತ್ಮಹತ್ಯೆಗಳು ಹಾಗೇ ಇದೆ. ಇಷ್ಟರ ಮೇಲೆ ನೀವು ಸಮಾವೇಶ ಮಾಡಿದಿರ ಅಂತ ಇದಕ್ಕಿಂತ ಕೆಟ್ಟ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ನೋಡಕ್ ಸಾಧ್ಯನೇ ಇಲ್ಲ. ವರ್ಸ್ಟ್ ಸರ್ಕಾರ ಇತಿಹಾಸದಲ್ಲೇ ಇಂಥ ಕೆಟ್ಟ ಸರ್ಕಾರವನ್ನ ಯಾವತ್ತೂ ನಾವು ನೋಡಕ್ ಸಾಧ್ಯನೇ ಇಲ್ಲ. ಈ ಸರ್ಕಾರ ಎಲ್ಲ ಹಗರಣಗಳನ್ನ ಮುಚ್ಚಾಕುವಂಥದ್ಕೆ ಅಧಿಕಾರವನ್ನ ಉಪಯೋಗ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಎಲ್ಲ ಇವರ ಭ್ರಷ್ಟಾಚಾರಗಳನ್ನ ಮುಚ್ಚಾಕುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಆರ್ ಸಿ ಬಿ ಮಾಡಿದ್ದು ತಪ್ಪು. C M, deputy C M ಅವರಿಬ್ಬರ ಜಟಾಪಟಿಯಲ್ಲಿ ಸಿ ಎಂದ ಕಾರ್ಯಕ್ರಮ, ಡೆಪ್ಟಿ ಸಿ ಎಂದ ಇದು ಪ್ರೂವ್ ಮಾಡಕ್ ಹೋಗಿದ್ದಷ್ಟೇ ಇದು ಕಾರ್ಯಕ್ರಮನ. ಈ ಪ್ರೂವ್ ಮಾಡೋದ್ರಲ್ಲಿ ಹನ್ನೊಂದು ಜನ ಜೀವ ಕಳ್ಕೊಂಡ್ರು. ಇಡೀ ಪ್ರಪಂಚಕ್ಕೆ ಗೊತ್ತು ಈ ಕಾರ್ಯಕ್ರಮ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರ ಕಾರ್ಯಕ್ರಮ. ವಿಧಾನಸೌಧದ ಮೆಟ್ಲ್ ಮೇಲೆ ಮಾಡಿದ್ದಾರೆ. ಆ ಕುನ್ಹಾ ಆಯೋಗ ಏನೋ ಮಾಡಿದ್ರು, ಜಸ್ಟಿಸ್ ಮೈಕಲ್ ಕುನ್ಹಾ ಅವ್ರದ್ದು ಕೂಡ ಕ್ಲೀನ್ ರಿಪೋರ್ಟ್. ಎಲ್ಲ ಮಾಡಿರೋದು ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯವ್ರದ್ದೇ ಎಲ್ಲ ತಪ್ಪು, ನಮ್ದೇನು ತಪ್ಪಿಲ್ಲ, ಸರ್ಕಾರದ ಏನು ತಪ್ಪಿಲ್ಲ. ನನ್ಗೆ ಹಂಗಾರೆ ಅರ್ಥ ಆಗ್ಲಿಲ್ಲ. ನಾನು ಸರ್ಕಾರದಲ್ಲಿ ಬಹಳ ಸರಿ ಮಂತ್ರಿ ಆಗಿದ್ದೀನಿ, ಸರ್ಕಾರ ಬೇರೆ ಇಲಾಖೆ ಬೇರೆ. ನಾಗರ್ರೆ ಯಾವಾಗ ಇವ್ರ ಮೇಲೆ ಆಪಾದನೆ ಬಂತು, ಇಲಾಖೆನೇ ಬೇರೆ ಸರ್ಕಾರನೇ ಬೇರೆ ಮಾಡ್ಬಿಟ್ರು. ಹಂಗಾರೆ ಆದೇಶ ಕೊಟ್ಟವ್ರು ಯಾರು? ಇದುವರೆಗೂ ಬಾಯ್ ಬಿಟ್ಟಿಲ್ಲ. ಮುಖ್ಯಮಂತ್ರಿ ಹೇಳ್ತಾರೆ ಇದು ನನ್ನ ನಮ್ಮ ಕಾರ್ಯಕ್ರಮ, ಅಲ್ಲಿನ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ಲ ಅಂತಾರೆ. ಉಪಮುಖ್ಯಮಂತ್ರಿ ಆ ಕಾರ್ಯಕ್ರಮಕ್ಕೆ ಹೋಗಿ ಸಂಭ್ರಮ ಆಚರಣೆ ಮಾಡ್ತಾರೆ, ಸತ್ತ ಎಣೆಗಳ ಮೇಲೆ ಮಾಡ್ತಾರೆ. ಉಪಮುಖ್ಯಮಂತ್ರಿ ಯಾಕೆ ಹೋದ್ರು? ಕಾರ್ಯಕ್ರಮ ಸರ್ಕಾರದಲ್ಲ ಅಂದಮೇಲೆ, ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿಲ್ಲ ಅಂದಮೇಲೆ, ಕಾರ್ಯಕ್ರಮಕ್ಕೆ ಬಂದೋಬಸ್ತ್ ಮಾಡಿಲ್ಲ ಅಂದಮೇಲೆ ಯಾಕೆ ಹೋದ್ರು? ಇವತ್ತು ನೀವು ಸಾಧನಾ ಸಮಾವೇಶ ಮೈಸೂರಲ್ಲಿ ಮಾಡ್ತಾ ಇದ್ದೀರಲ್ಲ, ಆ ಮೈಸೂರಿನ ಮರ್ಮ ಏನು? ಸಮಾವೇಶದ ಮರ್ಮ ಇದೆ. ನಾನು ಒದ್ದು ಕಿತ್ಕೊಂತೀನಿ ಅಂದ್ರಲ್ಲ, ಆ ಮೆಸೇಜ್ ಕೊಡೋಕ್ಕೆ, ನೀನು ಒದ್ದು ನನ್ನ ಕಿತ್ಕೊಳಕ್ಕಾಗಲ್ಲ ಅನ್ನೋ ಮೆಸೇಜ್ ಕೊಡೋ ಅಂತ ಒಂದು ಸಮಾವೇಶ ಅಷ್ಟೆ. ಒದ್ದು ಕಿತ್ಕೊಳೋರು ಒಂದ್ ಕಡೆ, ನೀವು ಒದ್ದು ಕಿತ್ಕೊಳಕ್ಕಾಗಲ್ಲ ಅನ್ನೋದು ಒಂದ್ ಇನ್ನೊಂದ್ ಕಡೆ. ಈ ಎರಡು ಗುಂಪುಗಳ ಮಧ್ಯೆ ನಡೀತಾ ಇರುವಂತ ಸಮಾವೇಶ ಅದು. ಜನರಿಗೆ ಹತ್ತು ನಯಾ ಪೈಸದು ಉಪಯೋಗ ಇಲ್ಲ. ಇವರಿಬ್ಬರ ಒಳ ಜಗಳಕ್ಕೆ ಸಾವಿರಾರು ಜನನ ಕರ್ಕೊಂಬಂದು ಬಸ್ಗಳು ಮಾಡಿ ಕರ್ಕೊಂಬಂದು ಸಮಾವೇಶ ಮಾಡ್ತಾ ಇದ್ದಾರೆ. ಆ ಸಮಾವೇಶಕ್ಕೆ ಏನು ಅರ್ಥ ಇಲ್ಲ. ಇದು ಬೋಗಸ್ ಸಮಾವೇಶ.